ನಮಸ್ತೆ friends, welcome back to my channel Jaya Hegade Kannada YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಗಿಡನ ರಿಪೋರ್ಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಅದಕ್ಕೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತೊಗೋಬೇಕು ಮತ್ತು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕೇರಿಂಗ್ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಹೇಳಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಅರ್ಥ ಆಗುತ್ತೆ. ಮತ್ತು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನಾನು ಈ ವಿಡಿಯೋದ ಕಟಿಂಗನ್ನು ಹಾಕೋದನ್ನು ಕೂಡ ಮೇ ಟೈಮಲ್ಲಿ ತೋರಿಸಿದ್ದೀನಿ. ಇದು ಮೇ ಎಂಡಲ್ಲಿ ಕಟಿಂಗ್ ಹಾಕಿರುವಂಥ ಗಿಡ, ಹಾಗೆ ಬಿಟ್ಬಿಟ್ಟಿದ್ದೆ. ಈಗ ರಿಪೋರ್ಟಿಂಗ್ ಮಾಡ್ತೀನಿ. ಅದು ಬೇಸಿಗೆಯಲ್ಲಿ ಚೆನ್ನಾಗಿ ಹೂವು ಆಗೋದ್ರಿಂದ ಅದನ್ನು ಈಗ ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಇಲ್ಲಿ ಗ್ರೋ ಬ್ಯಾಗನ್ನು ತೊಗೊಂಡಿದ್ದೀನಿ. ಇದು ನಾನೇ ಹೊಲಿದಿರೋಂಥ ಗ್ರೋ ಬ್ಯಾಗು. ನೀವು ಬೇಕಾದರೆ ಪಾಟಲ್ಲಿ ಕೂಡ ಹಾಕ್ಕೊಳ್ಳಿ, ಆದರೆ ಸ್ವಲ್ಪ ದೊಡ್ಡ ಪಾಟಲ್ಲಿ ಹಾಕ್ಕೊಂಡ್ರೆ 2 ಅಥವಾ 3 ವರ್ಷಕ್ಕೆ ರಿಪೋರ್ಟಿಂಗ್ ಮಾಡಿದರೆ ಸಾಕಾಗತ್ತೆ. ಹಾಗಾಗಿ ನೀವು ಸ್ವಲ್ಪ ದೊಡ್ಡ ಪಾಟನ್ನೇ ತಗೊಳ್ಳಿ. ಹಾಗೆ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ಗೆ ನೋಡಿ ಒಂದಷ್ಟು ಮಣ್ಣನ್ನು ತಗೋತೀನಿ. ಏನೇನು ತಗೋತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಿಮಗೆ ಯಾವುದಾದ್ರೂ ಗೊಬ್ಬರಗಳು ಬೇಕಾದರೆ ನಾನು ಪ್ರಾಡಕ್ಟ್ ಲಿಂಕನ್ನು ಹಾಕ್ತೀನಿ. ಗ್ರೋ ಬ್ಯಾಗು, ಬೂದಿ ಎಲ್ಲವೂ ಆನ್ಲೈನಲ್ಲಿ ಸಿಗುತ್ತೆ, ಬೇಕಾದರೆ ತರಿಸ್ಕೊಳ್ಳಿ. ಇದು ನೋಡಿ ಹುಡಿ ಹುಡಿ ಆಗಿರುವಂಥ ಮಣ್ಣು. ಹಾಗಾಗಿ ನಾನಿಲ್ಲಿ ಮರಳನ್ನು ಮಿಕ್ಸ್ ಮಾಡ್ತಾ ಇಲ್ಲ. ಅಂಟಂಟಾಗಿರುವಂಥ ಮಣ್ಣಾದರೆ ಸ್ವಲ್ಪ ನೀವು ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ 2 ಪಾರ್ಟು ಮಣ್ಣನ್ನು ತಗೊಂಡ್ರೆ 1 ಪಾರ್ಟ್ ಗೊಬ್ಬರನ ಹಾಕ್ಕೋತೀನಿ. ಸಾರಿ, 2 ಪಾರ್ಟ್ ಮಣ್ಣನ್ನು ತಗೊಂಡ್ರೆ ಅಷ್ಟೇ ಗೊಬ್ಬರನ ತಗೋತೀನಿ. ಯಾಕಂದರೆ ಇದು ಚೆನ್ನಾಗಿ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ ಗೊಬ್ಬರ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ಗೊಬ್ಬರ ಜಾಸ್ತಿ ಹಾಕಿದಷ್ಟು ಗಿಡ ಚೆನ್ನಾಗಿ ಬರುತ್ತೆ. ಮತ್ತು ಇದು ನಾನು ಕೌಡಂಗ್ ಕಂಪೋಸ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೇರೆ ಯಾವುದೇ ಕಂಪೋಸ್ಟನ್ನು ಹಾಕ್ಬೋದು. ಮತ್ತು ಎಲೆ ಮತ್ತು ಕೌಡಂಗಿಂದ ಮಾಡಿರುವಂಥ ಕಂಪೋಸ್ಟು ಇದನ್ನು ಕೂಡ ನಾನು 2 ಪಾರ್ಟನ್ನು ಹಾಕ್ಕೋತೀನಿ. ನೋಡಿ, 2 ಪಾರ್ಟ್ ಗೊಬ್ಬರನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಪಾರ್ಟ್ ಭತ್ತದ ಹೊಟ್ಟನ್ನು ಹಾಕ್ಕೋತೀನಿ. ಭತ್ತದ ಹೊಟ್ಟನ್ನು ಹಾಕೋದ್ರಿಂದ ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ, ಮಣ್ಣು ಲೂಸಾಗಿರುತ್ತೆ. ಮತ್ತು ಆಮೇಲೆ ಅದು ಕಂಪೋಸ್ಟ್ ಆಗೋದ್ರಿಂದ ತುಂಬ ಚೆನ್ನಾಗಿ ಗಿಡ ಬರುತ್ತೆ. ಬೇರು ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಗಿಡ ಬರುತ್ತೆ. ಹಾಗಾಗಿ ಇದು ಕೋಕೋಪಿಟು. ನಾವು ಬೇಸಿಗೆಯಲ್ಲಿ ಗಿಡಗಳನ್ನು ಬೆಳೆಸೋದಾದರೆ ಒಂದಷ್ಟು ಕೋಕೋಪಿಟನ್ನು ಹಾಕ್ಕೊಳ್ಳಿ. ನಾನು ಇಲ್ಲೊಂದು, ನಾವು ಎಷ್ಟು ಮಣ್ಣನ್ನು ತಗೋತೀವೋ ಅದ್ರ 1/4% ಕೋಕೋಪಿಟನ್ನು ತೊಗೊಂಡಿದ್ದೀನಿ. ತುಂಬ ಹಾಕೋದೇನು ಬೇಡ. ನಾವಿಲ್ಲಿ ಭತ್ತದ ಹೊಟ್ಟು ಈ ಗೊಬ್ಬರದೆಲ್ಲ ತೇವಾಂಶ ಇಟ್ಕೊಂಡಿರತ್ತೆ. ಹಾಗಾಗಿ ಒಂದು 1/4% ಕೋಕೋಪಿಟನ್ನು ತೊಗೊಂಡಿದ್ದೀನಿ. ಹಾಗೆ ಮಲ್ಲಿಗೆ ಗಿಡಕ್ಕೆ ಕ್ಯಾಲ್ಸಿಯಂ ಹೆಚ್ಚಾಗಬೇಕಾಗತ್ತೆ. ಹಾಗಾಗಿ ಒಂದು 2 ಸ್ಪೂನ್ ಆಗುವಷ್ಟು ಸುಣ್ಣನ ತೊಗೊಂಡಿದ್ದೀನಿ.
ಹಾಗೆ ನಾವಿಲ್ಲಿ ರಿಪೋರ್ಟಿಂಗ್ ಶಾಕಿಂದ ಅದು ಕವರ್ ಆಗಲಿಕ್ಕೆ ಒಂದು ಸ್ಪೂನ್ ಎಪ್ಸಮ್ ಸಾಲ್ಟನ್ನು ಹಾಕ್ತೀನಿ. ಎಪ್ಸಮ್ ಸಾಲ್ಟು ಮೆಗ್ನೀಷಿಯಮ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಗಿಡ ಚೆನ್ನಾಗಿ ಬೇರು ಚೆನ್ನಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಒಂದು ಸ್ಪೂನ್ ಹಾಕ್ಕೋತೀನಿ. ನೀವು ಬೇಕಾದರೆ ಕೈಬೇವಿನ ಹಿಂಡಿನೂ ಹಾಕ್ಕೊಳ್ಳಿ, ನಾನು ಅದ್ರ ಬದಲು ಬೂದಿನ ಹಾಕ್ಕೋತೀನಿ. ನೋಡಿ, ಇಷ್ಟು ಬೂದಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ, ಅದರಲ್ಲಿ ಉಪ್ಪಿನಾಂಶ ಇರುತ್ತೆ, ಹಾಗಾಗಿ ತುಂಬ ಹಾಕೋದು ಬೇಡ. ನಾನು ಕಟಿಂಗ್ ಹಾಕಬೇಕಾದ್ರೆ ಒಂದು 10% ಗೊಬ್ಬರ ಮಾತ್ರ ಹಾಕಿದ್ದೆ. ಹಾಗಾಗಿ ನಾವು ಯಾವುದೇ ರಿಪೋರ್ಟಿಂಗ್ ಮಾಡಬೇಕಾದ್ರೆ ಗೊಬ್ಬರನ ಜಾಸ್ತಿ ಹಾಕಿ ರಿಪೋರ್ಟಿಂಗ್ ಮಾಡಬೇಕಾಗತ್ತೆ. ಆಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ನೋಡಿ, ಒಂದು ಬೌಲ್ ಆಗುವಷ್ಟು ಇದು ಕುರಿ ಗೊಬ್ಬರ. ಇದು ಒಂದು ವರ್ಷ ಹಳೇದಾಗಿದೆ, ಹಾಗಾಗಿ ಈ ರೀತಿ ಹುಡಿ ಹುಡಿ ಆಗಿದೆ. ಈ ರೀತಿ ಹುಡಿ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತೀನಿ. ಇದರಲ್ಲಿ ನೈಟ್ರೋಜನ್ ಜಾಸ್ತಿ ಇರುತ್ತೆ, ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ. ಮತ್ತು ಈ ಮುರುಟು ಕುಡಿ ಆಗುತ್ತಲ್ಲ, ಅದೆಲ್ಲ ಈ ನಾವು ಕುರಿ ಗೊಬ್ಬರನ ಹಾಕೋದ್ರಿಂದ ಆಗಲ್ಲ. ಅದು ಕೆಲವು ರೋಗದಿಂದನೂ ಬರುತ್ತೆ, ಮತ್ತು ಅದು ನ್ಯೂಟ್ರಿಷನ್ ಕೊರತೆಯಿಂದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಆಗ ಅದು ಕಡಿಮೆ ಆಗಲ್ಲ. ಹಾಗಾಗಿ ನಾವು ಒಂದಷ್ಟು ಅದಕ್ಕೆ ಗೊಬ್ಬರಗಳನ್ನು ಹಾಕಿದಾಗ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಆಗ ನಾವು ಗಿಡಕ್ಕೆ ಏನಾದರೂ ಮೆಡಿಸಿನನ್ನು ಸ್ಪ್ರೇ ಮಾಡಿದರೂ ಕೂಡ ಅದು ಕಡಿಮೆ ಆಗತ್ತೆ. ಇಲ್ಲಾಂದರೆ ಆ ಚಿಗುರೋ ಕುಡಿ ಮತ್ತೆ ಮುರುಟು ಕುಡಿ ಒಡೆಯತ್ತೆ. ಹಾಗಾಗಿ ನಾವು ಅದಕ್ಕೆ ಬೇರಿಗೆ ಒಂದಷ್ಟು ಔಷಧಿನ ಹಾಕಬೇಕಾಗತ್ತೆ. ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವಂಥ ಗೊಬ್ಬರಗಳನ್ನು ಹಾಕಬೇಕಾಗತ್ತೆ. ಗಿಡಗಳಿಗೆ ನಾವು ಪೌಷ್ಟಿಕ ಆಹಾರವನ್ನು ಕೊಟ್ಟಾಗ ಮಾತ್ರ ಅದರ ರೋಗನ ಕಂಟ್ರೋಲ್ ಮಾಡ್ಕೊಳ್ಳುವಂಥ ಶಕ್ತಿ ಅದರಲ್ಲಿ ಬರುತ್ತೆ. ಹಾಗಾಗಿ ನಾವು ಅದಕ್ಕೆ ಒಂದಷ್ಟು ಗೊಬ್ಬರಗಳನ್ನು ಹಾಕಿದರೆ ಅದನ್ನು ತಪ್ಪಿಸ್ಬೋದು. ಹಾಗೆ ನೋಡಿ, ನಾನಿಲ್ಲಿ ಕೆಳಗಡೆ ಒಂದಷ್ಟು ಅಡಿಕೆ ಸಿಪ್ಪೆನ ಹಾಕ್ಕೋತೀನಿ. ನೀವು ಬೇಕಾದರೆ ತೆಂಗಿನ ನಾರನ್ನು ಹಾಕ್ಕೊಳ್ಳಿ. ನಾವು ದೊಡ್ಡ ಪಾಟನ್ನು ತೊಗೊಂಡಿರ್ತೀವಲ್ಲ, ಹಾಗಾಗಿ ಹಾಗೆ ಪಾಟಿಂಗ್ ಮಿಕ್ಸ್ನ ಹಾಕ್ಕೋತೀನಿ. ಮತ್ತು ನಾವು ಇದನ್ನು ರೀಪಾಟಿಂಗ್ ಮಾಡಿ ಒಂದು ತಿಂಗಳ ನೀವು ಯಾವುದೇ ಫರ್ಟಿಲೈಸರ್ನ ಹಾಕೋ ಅವಶ್ಯಕತೆ ಇರಲ್ಲ. ಒಂದು ಸ್ವಲ್ಪ ಲಿಕ್ವಿಡನ್ನು ಕೊಡ್ತಾ ಬಂದರೆ ಸಾಕಾಗತ್ತೆ. ಒಂದು 15 ದಿವಸ ಬಿಟ್ಟು ಇದಕ್ಕೆ ಲಿಕ್ವಿಡನ್ನು ಕೊಡಿ, ಯಾವುದಾದ್ರೂ ಲಿಕ್ವಿಡನ್ನು. ಆಮೇಲೆ ಅದಕ್ಕೆ ಮತ್ತೆ ಒಂದು ತಿಂಗಳ ನಂತರ ನೀವು ಗೊಬ್ಬರ ಹಾಕಿದರೂ ಪರವಾಗಿಲ್ಲ. ಮತ್ತು ನಾವು ಇದನ್ನು ಒಂದು 15 ದಿವಸ ಆದಷ್ಟು ನೆರಳಲ್ಲಿಡಬೇಕು. ಒಂದು 8 ದಿವಸ ನೆರಳಲ್ಲಿಟ್ಟು ಆಮೇಲೆ ಒಂದಷ್ಟು ಸ್ವಲ್ಪ 1 ಗಂಟೆ 2 ಗಂಟೆಗಳ ಕಾಲ ಬಿಸಿಲು ಬರುವಂಥ ಜಾಗದಲ್ಲಿ ಈ ಗಿಡಗಳನ್ನು ಇಟ್ಟರೆ ಗಿಡ ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದರೆ ನಾವು ಈಗ ಒಂದು ತಿಂಗಳ ನಂತರ ತುಂಬ ಬಿಸಿಲು ಬರುವಂಥ ಜಾಗದಲ್ಲಿ ಇಡ್ಬೋದು ಈ ಗಿಡನ. ನೋಡಿ, ಬೇರು ಚೆನ್ನಾಗಿ ಬರ್ತಾ ಇತ್ತು.
ಹಾಗೆ ನಾನು ಇದನ್ನು ತೆಕ್ಕೋತೀನಿ. ಮಣ್ಣು ತುಂಬ ಗಟ್ಟಿಯಾಗ್ಬಿಟ್ಟಿದೆ, ಯಾಕಂದರೆ ನಾನಿಲ್ಲಿ 10% ಮಾತ್ರ ಗೊಬ್ಬರನ ಹಾಕಿರೋದ್ರಿಂದ ನೋಡಿ ಎಷ್ಟೊಂದು ಗಟ್ಟಿ ಆಗಿಬಿಟ್ಟಿದೆ. ಈ ರೀತಿ ಗಟ್ಟಿ ಆದರೆ ಗಿಡ ಬೇರು ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಹಾಗಾಗಿ ನಾವು ಭತ್ತದ ಹೊಟ್ಟು ಮತ್ತು ಕೊಕೋಪೀಟೆಲ್ಲ ಹಾಕೋದ್ರಿಂದ ಮಣ್ಣು ಲೂಸಾಗಿರುತ್ತೆ. ಮಣ್ಣು ಲೂಸ್ ಆಗಿದ್ದಷ್ಟು ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ಇದು ಯಾವುದೇ ರೀತಿ ಚಿಗುರು ಬಂದಿಲ್ಲ, ಗಿಡ ಬದುಕಿದೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ. ಬೇರು ಚೆನ್ನಾಗಿ ಬಂದಿದೆ, ಆದರೆ ಗಿಡದ ಗ್ರೋತ್ ಕಡಿಮೆ ಆಗಿದೆ. ನಾನು ಇದಕ್ಕೆ ಗೊಬ್ಬರ ಎಷ್ಟು ಹಾಕಿರಲಿಲ್ವಲ್ಲ, ಹಾಗಾಗಿ ಇದು 2-3 ಕಟಿಂಗನ್ನು ಹಾಕಿದ್ನಲ್ಲ, ಈಗ ನಾನು ಇದನ್ನು ಹೀಗೆ ನೆಡ್ತೀನಿ. ಯಾಕಂದರೆ ದೊಡ್ಡ ಪಾಟನೇ ತೊಗೊಂಡಿದ್ದೀನಲ್ಲ, ದೊಡ್ಡ ಕವರ್ನೇ ತೊಗೊಂಡಿರೋದಕ್ಕೆ. ಹಾಗೆ ನಾನಿಲ್ಲಿ ಈ ಮಣ್ಣಿಗೆ ಯಾವುದೇ ರೀತಿ ಗೊಬ್ಬರ ಇಲ್ಲದೇ ಇರೋ ಕಾರಣ ಒಂದು 10% ಮಣ್ಣನ್ನು ಮಾತ್ರ ಇಡ್ತೀನಿ. ಅಂದರೆ ಬೇರಿಗೆ ಪೆಟ್ಟಾಗದೇ ಇರೋ ರೀತಿಲಿ ತಗೋಬೋದು. ಸ್ವಲ್ಪ ಬೇರಿದಾದರೂ ಪರವಾಗಿಲ್ಲ. ನೋಡಿ ಈ ರೀತಿ ಇದೆ, ಎಷ್ಟು ಚೆನ್ನಾಗಿ ಬೇರಿದೆ ನೋಡಿ. ಈಗ ಇದನ್ನು ಇಟ್ಟು ನಾನು ನೋಡಿ ಅರ್ಧದಷ್ಟು ಹಾಕ್ಕೊಂಡು ನೋಡಿ, ನಾನು ಒಂದು ಲೇಯರ್ ಮೇಲೆ ಲೇಯರ್ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ತುಂಬ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಣಗಿದೆ ಎಲೆ ಏನಾದರೂ ಇದ್ದರೆ ಹಾಕ್ಕೊಳ್ಳಿ. ಮಣ್ಣು ಲೂಸ್ ಆಗಿದ್ದಷ್ಟು ಗಿಡ ಚೆನ್ನಾಗಿ ಬರುತ್ತೆ. ಬೇರುಗಳಿಗೆ ಆಕ್ಸಿಜನ್ ಎಷ್ಟು ಸಪ್ಲೈ ಆಗುತ್ತೋ ಅಷ್ಟು ಗಿಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಗ್ರೋ ಬ್ಯಾಗಲ್ಲೆಲ್ಲ ಆಕ್ಸಿಜನ್ ಬೇರುಗಳಿಗೆ ಸಪ್ಲೈ ಆಗುತ್ತೆ, ಗಿಡ ಚೆನ್ನಾಗಿ ಬರುತ್ತೆ. ಮತ್ತು ಬಾಳಿಕೆ ಕೂಡ ಹೆಚ್ಚಿದೆ ಈ ಗ್ರೋ ಬ್ಯಾಗ್. ನೋಡಿ ನಾನಿಲ್ಲಿ ಬೇರು ಮುಚ್ಚುವಷ್ಟು ಮಣ್ಣನ್ನು ಫಿಲ್ ಮಾಡಿ ಹಾಕ್ತೀನಿ. ಇವತ್ತು ನಾನು ನೀರನ್ನು ಜಾಸ್ತಿ ಹಾಕ್ತೀನಿ, ಆಮೇಲೆ ದಿನಕ್ಕೆ ಒಂದು ಬಾರಿ ನೀರು ಹಾಕಿದರೆ ಸಾಕಾಗತ್ತೆ. ನೋಡಿ ಈ ರೀತಿ ಮಾಡಿ ನೀರು ಹಾಕಿದ ಮೇಲೆ ಪ್ರೆಸ್ ಮಾಡಿ, ಅದು ಸ್ವಲ್ಪ ಟೈಟಾಗಿ ಬರುತ್ತೆ ಗಿಡ. ಇಷ್ಟು ಹಿಂಗೆ ಅಂದರೆ ಬಿದ್ದು ಹೋಗಲ್ಲ. ಮತ್ತು ಈ ರೀತಿ ಟೈಟಾಗಿ ಬಂದಾಗ ಅಲ್ಲಿ ಒಳಗಡೆ ಶಾಖ ಉತ್ಪತ್ತಿಯಾಗಿ ಗಿಡ ಬೇರು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಬಿದ್ದು ಹೋಗುತ್ತೆ, ಲೂಸ್ ಆಗತ್ತೆ. ಲೂಸ್ ಆಗಬಾರ್ದು, ನಾವು ಗಿಡ ಯಾವುದೇ ಗಿಡ ನೆಟ್ಟರು ಆ ರೀತಿ ಇರಬೇಕು. ನೋಡಿ ಬೇರು ಮೇಲೆ ಬರುತ್ತೆ. ನಾವು ನೀರು ಹಾಕಿದ ಮೇಲೆ ಎಷ್ಟು ಮಣ್ಣು ಬೇಕು ಅಂತ ಗೊತ್ತಾಗತ್ತೆ. ಆಮೇಲೆ ಮತ್ತೆ ಮಣ್ಣನ್ನು ಫಿಲ್ ಮಾಡಿ ಕೊಡ್ತೀನಿ ನಾನು. ಅಂದರೆ ನಾವು ನೀರು ಹಾಕಿದ ಮೇಲೆ ಕೆಳಗಡೆ ಹೋಗುತ್ತೆ ಮಣ್ಣು, ಹಾಗಾಗಿ ನೀರು ಹಾಕಿದ ಮೇಲೆ ನಮಗೆ ಎಷ್ಟು ಮಣ್ಣು ಬೇಕು ಅಂತ ಮತ್ತೆ ಗೊತ್ತಾಗತ್ತೆ.
ನೋಡಿ, ಈ ರೀತಿ ಮಾಡಿ ಒಂದು 8 ದಿವಸ ನೆರಳಲ್ಲೇ ಇಡಿ. ಆಮೇಲೆ 1 ಗಂಟೆ 2 ಗಂಟೆ ಬಿಸಿಲು ಬರುವಂಥ ಜಾಗದಲ್ಲಿ 15 ದಿವಸದ ನಂತರ ಹಾಗೆ ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು 1 ಗಂಟೆ 2 ಗಂಟೆ ಬಿಸಿಲು ಬರುವಂಥ ಜಾಗದಲ್ಲಿ ಇಡಿ. ಹಾಗೆ ನೋಡಿ, ಇದನ್ನು ಪಿಂಚಿಂಗ್ ಮಾಡಿ. ಇಲ್ಲಿ 2 ಕವಲುಗಳು ಬರುತ್ತೆ ಪಿಂಚಿಂಗ್ ಮಾಡಿದರೆ. ಆಗ ಪಿಂಚಿಂಗ್ ಮಾಡಿದಷ್ಟು ಗಿಡ ಅಗಲವಾಗಿ ಬರುತ್ತೆ. ಈ ರೀತಿ ಪಿಂಚಿಂಗ್ ಮಾಡಿ ಗಿಡ ಅಗಲವಾಗಿ ಬರುತ್ತೆ. ಅಂದರೆ ಪಿಂಚಿಂಗ್ ಎಷ್ಟು ಮಾಡಬೇಕು ಅಂದರೆ, ನೀವು ಇಲ್ಲಿ 2 ಗಣ್ಣು 2 ಸ್ಟೆಪ್ ಇದೆಯಲ್ಲ, ಅದ್ರ ಮೂರನೇ ಗಣ್ಣನ್ನು ಕುಡಿಯನ್ನು ಕಟ್ ಮಾಡಿ, ಆಗ ಗಿಡ ಚೆನ್ನಾಗಿ ಬರುತ್ತೆ. Thank you for watching. ಮಲ್ಲಿಗೆ ಗಿಡನ ಯಾವ ರೀತಿ ರಿಪೋರ್ಟಿಂಗ್ ಮಾಡೋದು ಅಂತ ನೋಡಿದ್ರಲ್ಲ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.